ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಯತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು ಶ್ರೀಮನ್ ನಾರಾಯಣ ಮಹಾಲಕ್ಷ್ಮೀದೇವಿ ನಮಸ್ತೆ. ಅರಿವಿಗೆ ಶರಣದೆ, ಗುರುಗೂ ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ, ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವ್ರಿಗೆ ಗೊತ್ತು. ನವೆಂಬರ್ ಮಂತು ಈ 12 ರಾಶಿಗೆ ಗ್ರಹಗಳು ಏನು ಮಾಡ್ತಾರೆ? ಸೂರ್ಯ, ಶನಿ, ಬುಧ, ರಾಹು, ಕೇತು ಕೆಡಿಸ್ತವ, ಕೊಡ್ತವ, ಹೆಂಗೆ ಅಟ್ಯಾಕ್ ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟು. ಶನಿಗ್ರಹ ತುಂಬ ಸ್ಟ್ರಾಂಗ್ ಆಗಿದ್ದಾನೆ, ತುಂಬ ಪವರ್ಫುಲ್ ಆಗಿದ್ದಾನೆ ಮೀನರಾಶಿಲಿ. ಗುರು ಇನ್ನೂ ತಾಂಡವಾಡ್ತಿದ್ದಾನೆ. ಬುಧಗ್ರಹನೂ ಕೂಡ ತುಂಬ ಪವರ್ಫುಲ್ ಆಗಿದ್ದಾನೆ. ಸೂರ್ಯ ಮತ್ತು ಬುಧಗ್ರಹ ಇಬ್ಬರು, ಸೂರ್ಯನೂ ಕುಜನು ಶುಕ್ರ ಒಟ್ಟಿಗೆ ಸೇರ್ತಾರೆ. ಈ ನವೆಂಬರ್ ಮಂತಲ್ಲಿ ಏನಾದ್ರು ಪ್ರಪಂಚದಲ್ಲಿ ದೊಡ್ಡ ಅನಾಹುತ ಆಗುತ್ತೆ, ಆಕ್ಸಿಡೆಂಟ್, ಅಪಘಾತಗಳಾಗುತ್ತೆ. ತುಂಬ ಕೇರ್ಫುಲ್ ಆಗಿರಿ. ನೀರತ್ರ ಜೋಪಾನಾಗಿರಿ, ಫ್ಲೈಟಲ್ಲಿ ಹುಷಾರಾಗಿರಿ, ಟ್ರೈನಲ್ಲಿ ಹುಷಾರಾಗಿರಿ. ದೊಡ್ಡ ಜಗಳ ಆಗುತ್ತೆ, ಇಡೀ ಪ್ರಾಪರ್ಟಿಗೆ ಅಣ್ಣ ತಮ್ಮದಿರ ಜಗಳ ಆಗುತ್ತೆ, ದೊಡ್ಡ ದೊಡ್ಡ ಕೇಸ್ಗಳು ಉಲ್ಟಾ ಹೊರಬಿಡ್ತವೆ, ತುಂಬ ತೊಂದರೆ. ಈ ಒಂದು ನವೆಂಬರ್ ಮಂತು ವೆರಿ ಡೇಂಜರ್ ತಿಂಗಳು. ಈ ಪ್ರಪಂಚದಲ್ಲಿ ನಾನು ಸಿಕ್ಕಾಪಟ್ಟೆ ಹೆದರ್ತೀನಿ. ಏನು ಭಾಳ ಹೆದರ್ತಾ ಇದ್ದೀನಿ ಅಂದರೆ, 9ನೇ ತಿಂಗಳು ಏನು ಕೆಟ್ಟದ್ದು ಮಾಡ್ತು, ಅದೇ ಥರ 11ನೇ ತಿಂಗಳು ಏನಾದ್ರು ಕೆಟ್ಟದ್ದು ಮಾಡುತ್ತೆ, ತುಂಬ ಕೆಟ್ಟದ್ದು ಮಾಡುತ್ತೆ. ಅದರಲ್ಲೂ ಕೂಡ ಧನುಸು ರಾಶಿ ದಿವಸನೇ ಕೆಟ್ಟದಾಗುತ್ತೆ. ಧನುಸು ರಾಶಿ ದಿವಸ ಹುಷಾರಾಗಿರಿ, ತುಂಬ ಕೆಟ್ಟ ಕೆಟ್ಟ ಟೈಮ್ ನಡೀದೆ ಧನುಸು ರಾಶಿಲಿ. ಧನುಸು ರಾಶಿಲಿ ಒಂದು ಒಳ್ಳೆ ಕೆಲಸನೂ ಮಾಡಬೇಡಿ. ಆಪತ್ತಿದೆ, ಕೆಟ್ಟದಿದೆ, ತೊಂದರೆ ಇದೆ, ಗಂಡಾಂತರಗಳಿದ್ದಾವೆ. ತುಂಬ ಕೇರ್ಫುಲ್ ಆಗಿರಿ. ರಾತ್ರಿ ಹೊತ್ತು ಜಾಸ್ತಿ ಎಲ್ಲೂ ಓಡಾಡಬೇಡಿ, ಕೆಟ್ಟ ಪಳಗಕ್ಕೆ ರೂಢಿ ಆಗಬೇಡಿ, ಕೆಟ್ಟ ಹ್ಯಾಬಿಟಿಗೆ ಆ್ಯಡ್ ಮಾಡ್ಕೋಬೇಡಿ. 11ನೇ ತಿಂಗಳಲ್ಲಿ ಗ್ರಹಗಳ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ 11ನೇ ತಿಂಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. 11 11 ಭಾಳ ಕೆಟ್ಟದಿದೆ, ಭಾಳ ರಾಜಯೋಗನೂ ಇದೆ, ಕೆಟ್ಟದಿದೆ. ಯಾವೆಲ್ಲ ರಾಶಿಗೆ ಚೆನ್ನಾಗಿದೆ ಅನ್ನೋದನ್ನ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಶನಿ ಗುರು ಒಬ್ರನ್ನೊಬ್ಬರು ನೋಡೋದ್ರಿಂದಲೇ ವಿಪರೀತ ರಾಜಯೋಗ ಇದೆ. ಈ ರಾಜಯೋಗದ ಫಲವನ್ನು ದಯವಿಟ್ಟು ಅನುಭವಿಸಿ. 11ನೇ ತಿಂಗಳಲ್ಲಿ ಪ್ರಪಂಚದಲ್ಲಿ ಎಲ್ಲರೂ ಒಂದು ಕಡೆ ಗೌರ್ಮೆಂಟ್ ನಷ್ಟವನ್ನು ಕಟ್ಕೊಡುತ್ತೆ, ದುಃಖ ಆಗುತ್ತೆ ಪ್ರಪಂಚದಲ್ಲಿ. ಅದರಲ್ಲೂ ಕೂಡ 11ನೇ ತಿಂಗಳಲ್ಲಿ ಯಾವ ನಂಬರ್ ಯಾವ ರಾಶಿಯಲ್ಲಿ ಹುಷಾರಾಗಿರ್ಬೇಕು ಅನ್ನೋದನ್ನೇ ಪ್ರೆಡಿಕ್ಷನ್ ಮಾಡೋದು. ಈ ಒಂದನ್ನು ವೀಡಿಯೋನ ಮಿಸ್ ಮಾಡ್ದಲ್ಲೇ ನೋಡಿ, ನಿಮಗೆ ಸಖತ್ ಪಾಸಿಟಿವ್ನ ಕೊಡ್ತಾ ಹೋಗ್ತೀನಿ. 11ನೇ ತಿಂಗಳು ನಾನು ಈ ವರ್ಷ ಸಿಕ್ಕಾಪಟ್ಟೆ ಇರೋದು, ಅದರಲ್ಲೂ ಕೂಡ ತಮಿಳ್ನಾಡು ಹತ್ತು ಉರಿಬೋದು, ತುಂಬ ಕೇರ್ಫುಲ್ ಆಗಿರಿ. 11ನೇ ತಿಂಗಳಲ್ಲಂತೂ ಕೆಟ್ಟ ಎಲ್ಲೂ ಟೆಂಪಲ್ಗೆ ಇನ್ನೊಂದು ಮತ್ತೊಂದಕ್ಕೆ ಹೋಗ್ಬಿಡಿ. ಇಷ್ಟ ತನಕ ನೋಡಿದ್ರೆ ಒಳ್ಳೇದಾಗಲಿ. Kanya Rashi ಗೆ ವಿಪರೀತ ರಾಜಯೋಗನ ಕೊಡ್ತಿದ್ದಾನೆ ಗುರುಗ್ರಹ, ಭಯಂಕರ ರಾಜಯೋಗ. Kanya Rashi ಅಷ್ಟು ಚೆನ್ನಾಗಿರೋ ರಾಶಿ ಇನ್ನೊಂದು ಇಲ್ವೇನಪ್ಪ, ಮುಟ್ಟಿದ್ದೆಲ್ಲ ಚಿನ್ನ Kanya Rashi ಯವರು. ಅದರಲ್ಲೂ ಕೂಡ ಒಂದು ಸರಿ ನೀವು ಕುಬೇರ ಗ್ರಹನ ದರ್ಶನ ಮಾಡಿ. ಕುಬೇರನ್ ಟೆಂಪಲ್ ಚೆನ್ನೈಲಿದೆ, ಕುಬೇರನ್ ಟೆಂಪಲ್ಗೆ ಹೋಗಿ. ಮತ್ತು ಅತಿ ಹೆಚ್ಚು ನೀವು ಗ್ರೀನ್ನ ಕುಂಕುಮ ಇಡಿ, ತುಂಬ ಒಳ್ಳೆತ್ತೆ. ಗ್ರೀನ್ ದಾರ, ಗ್ರೀನ್ ಬಟ್ಟೆನ ಯೂಸ್ ಮಾಡಿ. ಮತ್ತು ಯೆಲ್ಲೋ ಕಲರ್ ದಾರ, ಯೆಲ್ಲೋ ಕಲರ್ ಸ್ಟೋನು, ಇವೆರಡನ್ನೂ ಗ್ರೀನು ಮತ್ತು ಯೆಲ್ಲೋನ ಯೂಸ್ ಮಾಡಿದ್ರೆ ನಿಮ್ಮ ಮಕ್ಳಿಗೆ ವಿದ್ಯಾಭ್ಯಾಸ ತುಂಬ ಕ್ಲಿಕ್ ಆಗುತ್ತೆ, ನಿಮ್ಮ ಯಜಮಾನಿಗೆ ಫೈನಾನ್ಸ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ಮತ್ತು ಬುದ್ಧಿಯಿಂದ ಒಳ್ಳೆಯದಾಗುತ್ತೆ. ನಿಮ್ಗೆ ಒಂದಲ್ಲ ಒಂದು ಸಮಸ್ಯೆ ಬರೋದ್ರಿಂದ ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ತುಂಬ ಒಳ್ಳೆಯ ಫಲವನ್ನು ಕೊಡ್ತಾನೆ. ಯಾಕಂದರೆ Kanya Rashi ಯವರಿಗೆ ಅಪಾರವಾದ ಕೀರ್ತಿ, ಸಕಲ ಸಂಪತ್ತು, ಐಶ್ವರ್ಯ ಬುಧಗ್ರಹ ಕೊಡ್ತಿದ್ದಾನೆ. ವಿರಾಟ್ ಕೊಹ್ಲಿ Kanya Rashi ನೇ. ವಿರಾಟ್ ಕೊಹ್ಲಿ ತುಂಬ ಇನ್ನು ಮುಂದೆ ತುಂಬ ದೊಡ್ಡ ವ್ಯಕ್ತಿ ಆಗ್ಬೋದು. ನವೆಂಬರ್ ಮಂತಲ್ಲಿ ಏನಾದ್ರು ಕ್ರಿಕೆಟ್ ಇರೋ ತುಂಬ ಚೆನ್ನಾಗಿ ಆಡ್ತಾರೆ.
ಮತ್ತು ಕುಜ ಮತ್ತು ಸೂರ್ಯಗ್ರಹ ತುಂಬ ಪವರ್ಫುಲ್ ಆಗಿದ್ದಾನೆ. ಫ್ರೆಂಡ್ಸಿಂದ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾನೆ, ತುಂಬ ಒಳ್ಳೆಯದಾಗುತ್ತೆ. ಹೆಂಡತಿಯಿಂದ ನಿಮಗೆ ತುಂಬ ಲಾಭ, ಹೆಂಡತಿ ಗಂಡನಿಂದ ಲಾಭ, ಹೆಂಡತಿಯಿಂದ ಲಾಭವನ್ನು ಕೊಡುತ್ತೆ. ತಾಳ್ಮೆ ಕುತ್ಕೊಂಡು ಯೋಚನೆ ಮಾಡಿ, ಖಂಡಿತ ಕೂಡ ಗಂಡ ಹೆಂಡತಿರು ಕುತ್ಕೊಂಡು ಮಾತಾಡಿದಷ್ಟು ಸಕಲ ಸಂಪತ್ತು ಐಶ್ವರ್ಯ ಕೊಡುತ್ತೆ. ಮತ್ತು ಕನ್ಯಾ ರಾಶಿಯವರಿಗೆ ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ. ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರದಲ್ಲಿ ಗಂಡ ಹೆಂಡತಿ ಸೇರಿದರೆ ನಿಮಗೆ ತುಂಬ ಕೋಟ್ಯಾಧೀಶ್ವರ ಆಗ್ತೀರಾ. ಗಂಡ ಹೆಂಡತಿ ಅನ್ಯೋನ್ಯಗಿರಕ್ಕೆ ಟ್ರೈ ಮಾಡಿ, ತುಂಬ ಫಲವನ್ನು ಕೊಡುತ್ತೆ. ಇಲ್ಲ ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರ 3 ದಿವಸ ಬಂದಾಗ ಗಂಡ ಹೆಂಡತಿಗಳು ಹಗ್ ಮಾಡೋದು, ಕಿಸ್ ಕೊಡೋದು, ಪ್ರೀತಿಯಿಂದ ಇರೋದು, ಇದನ್ನು ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಎಷ್ಟೋ ಜನಕ್ಕೆ ಮಕ್ಕಳಿಲ್ಲ ಅಂದ್ರೆ ಇದನ್ನು ಬಳಸ್ಕೊಳ್ಳಿ, ಮಕ್ಕಳಾಗತ್ತೆ. ಎಷ್ಟೋ ಜನಕ್ಕೆ ದರಿದ್ರ ಲೊತ್ತೆ ಹೊಡಿತಾ ಇರುತ್ತೆ. ಗಂಡ ಹೆಂಡತಿ ಅನ್ಯೋನ್ಯಗಿರಕ್ಕೆ ಟ್ರೈ ಮಾಡಿ, ತುಂಬ ಪಾಸಿಟಿವ್ ಆಗುತ್ತೆ. ಎರಡು ಗ್ರಹಗಳು ನಿಮ್ಗೆ 9 ಗ್ರಹ, ಅವ್ರದ್ದು 9 ಗ್ರಹ, 2 9 9 ಸೇರಿ 18 ಗ್ರಹಗಳಾಗುತ್ತೆ. 18 ಗ್ರಹಗಳು 18 ಮನೇಲಿ ಇರ್ತವೆ. ಹಾಗಾಗಿ ನೀವು ಸೇರೋ ನಕ್ಷತ್ರದಿಂದ ನಿಮ್ಮ ನಕ್ಷತ್ರ 2, 18 ನಿಮ್ಮ ನಕ್ಷತ್ರ ಬೇರೆ, ಅವ್ರ ನಕ್ಷತ್ರ ಬೇರೆ, ಅವತ್ತಿನ ನಕ್ಷತ್ರ ಬೇರೆ, 21 ಗ್ರಹಗಳು 21 ನಕ್ಷತ್ರನ ಬಳಸ್ದಂಗಾಗುತ್ತೆ. ಹಾಗಾಗಿನೇ ನಿಮಗೆ ಏನೋ ಪಾಸಿಟಿವ್ ಆಗುತ್ತೆ. ಆಶ್ಲೇಷ ಜ್ಯೇಷ್ಠ ರೇವತಿ ನಕ್ಷತ್ರ ಗಂಡ ಹೆಂಡ್ತಿರು ಸೇರೋದು, ಇಲ್ಲ ಪುನರ್ವಸು ವಿಶಾಖ ಪೂರ್ವಭಾದ್ರ ನಕ್ಷತ್ರ ಗಂಡ ಹೆಂಡ್ತಿ ಸೇರಿದರೆ, ನೀವು ಸೇರಿ ಆದಮೇಲೆ ನೀವಿಬ್ಬರು ಗಂಡ ಹೆಂಡ್ತಿ ಲವ್ ಮಾಡಾದ್ಮೇಲೆ ಅನ್ಯೋನ್ಯವಾಗಿದ್ಮೇಲೆ ನನಗೆ ಆಫೀಸಿಗೆ ಬೇಕಾದ್ರೆ ನೀವು ಯಾವಾಗಾದ್ರು ಬಂದಾಗ ಸರ್ ಗುರುಜಿ ನಾವಿಬ್ಬರು ಗಂಡ ಹೆಂಡ್ತಿ ಅನ್ಯೋನ್ಯವಾಗಿದ್ದು ಮೊದಲನೇ ರಾತ್ರಿ ಮಾಡ್ಕೊಂಡ್ಮೇಲೆ ನಮ್ಮ ಯಜಮಾನ್ಗೂ ನಮಗೂ ತುಂಬ ಜಗಳ ಇತ್ತು, ಅದೆಲ್ಲ ಕ್ಲಿಯರ್ ಆಯಿತು. ನಿಮ್ಮ ಯಜಮಾನ್ಗೆ ಏನೋ ಒಂದು ಪ್ರಾಬ್ಲಮ್ ಇತ್ತು, ಕ್ಲಿಯರ್ ಆಯಿತು. ಇಲ್ಲ ಅವನ ಹೆಂಡ್ತಿ ನನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಸರಿ ಹೋಯ್ತು ಅಂತ ಹೇಳ್ತಾರೆ. ಈ ನಕ್ಷತ್ರಗಳಿಂದ ಈ ಎರಡು ನಕ್ಷತ್ರಗಳು ನಿಮ್ಗೆ ತುಂಬ ರಾಜಯೋಗನ ಕೊಡ್ತಿದ್ದಾರೆ. ಆದ್ದರಿಂದ ಈ ರಾಜಯೋಗನ ನೀವು ಬಳಸ್ಕೊಳ್ಳಿ ಅಂತ ಹೇಳಿದೆ. ಯಾಕಂದರೆ ರಾಜಯೋಗ ಸ್ಥಾನದಲ್ಲಿದ್ದಾರೆ. ಯಾಕಂದರೆ ಗುರು ಉಚ್ಚನಾಗಿ ಲಾಭ ಸ್ಥಾನದಲ್ಲಿದ್ದಾಗ ಗುರು ನಕ್ಷತ್ರ ಬಳಸ್ಕೊಳ್ಳಿ, ಬುಧ ನಕ್ಷತ್ರ ಬಳಸ್ಕೊಳ್ಳಿ, ಕನ್ಯಾ ರಾಶಿಯವ್ರು ಒಳ್ಳೇದಾಗಲಿ.